ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ವಿ ಮುನಾವರ್ ದೊಡ್ಡಬ್ಬಿಗೆರೆ. ನಾವು ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶದಲ್ಲಿ ಖಾನ್ ಸಾರ್ ಮಾಡಿರ್ತಕ್ಕಂಥ ಶೈಕ್ಷಣಿಕ ಕ್ರಾಂತಿಯನ್ನ, ಒಬ್ಬ ಯೂಟ್ಯೂಬರ್ ಯಾವ ರೀತಿ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಶೈಕ್ಷಣಿಕವಾಗಿ ಸಬಲರನ್ನಾಗಿ ಮಾಡಿರೋದನ್ನು ನೋಡಿದೀವಿ. ಇವತ್ತು ದಾವಣಗೆರೆಯಲ್ಲಿ ಒಬ್ಬರು ಖಾನ್ ಸರ್ ಇದ್ದಾರೆ. ಇವರೊಂದು ಪರಿಚಯ ಮಾಡ್ಕೊಳ್ಳಿ. ಇವರು ರಾಜನಹಳ್ಳಿ ಸೀತಮ್ಮ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕ ಶಂಶುದ್ದೀನ್ ಖಾನ್. ಮೊಟ್ಟ ಮೊದಲ ಬಾರಿಗೆ ಈ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು, ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರ್ಥಶಾಸ್ತ್ರದ ಪ್ರಯೋಗ ಶಾಲೆಯನ್ನ ಆರಂಭಿಸಿ, ಹೀಗೂ ಕೂಡ ಅರ್ಥಶಾಸ್ತ್ರವನ್ನ ಚಿತ್ರೀಕರಿಸಬಹುದು, ಹೀಗೂ ಕೂಡ ಅರ್ಥಶಾಸ್ತ್ರವನ್ನ ಸುಲಭವಾಗಿ ನಾವು ನಿರೂಪಿಸಬಹುದು ಅನ್ನೋದನ್ನ ಇವರು ಅಕ್ಷರಶಃ ಸಫಲರಾಗಿದ್ದಾರೆ. ವೀಕ್ಷಕರೇ, ಬಿಹಾರದ ಒಬ್ಬ ಯೂಟ್ಯೂಬರ್ ಖಾನ್ ಸರ್ ಶೈಕ್ಷಣಿಕ ಕ್ರಾಂತಿಯನ್ನು ಹುಟ್ಟು ಹಾಕಿರ್ತಕ್ಕಂಥ ಒಬ್ಬ ಶೂರ. ಸುಮಾರು 50 ಲಕ್ಷಕ್ಕಿಂತ ಹೆಚ್ಚಿನ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳನ್ನ ಶಿಕ್ಷಣ ರಂಗಕ್ಕೆ ತರುವಲ್ಲಿ, IAS ಪರೀಕ್ಷೆಗಳನ್ನ ಪಾಸ್ ಮಾಡುವಲ್ಲಿ ಪ್ರಬಲ ಪಾತ್ರ ವಹಿಸಿರ್ತಕ್ಕಂಥ ಖಾನ್ ಸರ್ನ ನೋಡಿದ್ವಿ ನಾವು. ಇವತ್ತು ನಾವು ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಖಾನ್ ಸರ್ ನೋಡ್ತಾ ಇದೀವಿ. ಅವರೇ ಶಂಶುದ್ದೀನ್ ಖಾನ್. ಇವತ್ತು ಅರ್ಥಶಾಸ್ತ್ರದ ಪ್ರಯೋಗಶಾಲೆಯನ್ನ ಆರಂಭಿಸಿ ಅರ್ಥಶಾಸ್ತ್ರವನ್ನ ಸುಮಾರು 150ಕ್ಕಿಂತ ಹೆಚ್ಚಿನ ಡಯಾಗ್ರಾಮ್ಸ್ ಗಳಲ್ಲಿ, ವಿವಿಧ ರೇಖಾಚಿತ್ರಗಳನ್ನು ನಿರೂಪಿಸಿ ಶಂಶುದ್ದೀನ್ ಖಾನ್ ಮತ್ತೆ ಅವರ ವಿದ್ಯಾರ್ಥಿಗಳ ತಂಡ ಅರ್ಥಶಾಸ್ತ್ರದ ಪ್ರಯೋಗ ಶಾಲೆಯನ್ನು ಆರಂಭಿಸಿ ಇವತ್ತೊಂದು ಕ್ರಾಂತಿಯನ್ನ ನಾಂದಿ ಹಾಡಿದ್ದಾರೆ. ಬನ್ನಿ, ಈ ಬಗ್ಗೆ ವಿಶೇಷ ವರದಿ ನೋಡ್ಕೊಂಡು ಬರೋಣ.
ಕಲ್ಚರ್, ನಮ್ಮ ಟ್ರೆಡಿಷನ್, ನಮ್ಮ ಇದೆಲ್ಲ ಮೇಂಟೈನ್ ಮಾಡೋಕ್ಕೆ, ಪ್ರಿಸರ್ವ್ ಮಾಡೋಕ್ಕೇನೆ ಇದಕ್ಕೆ ಸಪರೇಟ್ ಎಕನಾಮಿ ಇದೆ. That is called as purple economy. Black.
ವಯಸ್ಕರಲ್ಲಿ ಎಷ್ಟಿದೆ ಅಂತ ತುಂಬ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಅಂದರೆ ವಯಸ್ಕರಲ್ಲಿ ಜಾಸ್ತಿ.
Young generation.
Yes sir.
ಎಷ್ಟು? 18ರಿಂದ 65.
ಎಷ್ಟು? 62.
ಉತ್ಪಾದನಾ ಸಾಧ್ಯತಾ ಗಡಿ.
ಮೇಲೆ ಮೇಲೆ.
ಇಳಿಮುಖ ಸೀಮಾಂತ ಪುಷ್ಟಿಗುಣ.
ಅವ್ಯ ನಕ್ಷೆ.
ಬಜೆಟ್ ರೇಖೆ ಇಳಿಜಾರು. ಬಜೆಟ್ ರೇಖೆಯ ಬದಲಾವಣೆ. ಔದಾಸೀನ್ಯ ವಕ್ರವು ಒಂದನ್ನೊಂದು ಛೇದಿಸುವುದಿಲ್ಲ. ಬೇಡಿಕೆಯ ಪಲ್ಲಟ. Demand curve. Competition. SMC ಮತ್ತು SAC ರೇಖೆಗಳು. Long run cost.
PPP ಮತ್ತು MP ರೇಖೆಗಳು.
Market demand curve. Price elasticity of demand. Elasticity of demand. ಅನುಭೋಗಿಯ ಆದರ್ಶ ಆಯ್ಕೆ. AVC is equal to MC.
ನನಗೆ ಭಾಳ ಖುಷಿ ಆಗೋದೇನು ಅಂದರೆ, ಮೊದಲ ಬಾರಿಗೆ ನಾನು ಜಂಟಿ ನಿರ್ದೇಶಕರಾದ ಮೇಲೆ ನಾನು ಕೆಲಸ ಮಾಡಿರ್ತಕ್ಕಂಥ ಕಾಲೇಜಿಗೆ ಮೊದಲನೇ ಭೇಟಿ ಇದು. ಜಂಟಿ ನಿರ್ದೇಶಕರಾಗಿ ಬಡ್ತಿ ಹೊಂದಿದ ನಂತರ ಇವತ್ತು ಭಾಳ ಖುಷಿ ಅನಿಸ್ತು ನಮ್ಗೆ. ಹಳೆ ಎಲ್ಲ ನಮ್ಮ ಸ್ನೇಹಿತರು, ಉಪನ್ಯಾಸಕರು, ಪ್ರಾಂಶುಪಾಲರನ್ನ ಭೇಟಿ ಮಾಡ್ತಕ್ಕಂಥದ್ದು, ಅವ್ರ ಜೊತೆ ನಾನು ಸಂವಾದ ಮಾಡಿರ್ತಕ್ಕಂಥದ್ದು ಭಾಳ ಖುಷಿ ಅನಿಸ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕಾಲೇಜಿನ ಫಲಿತಾಂಶ ಸುಧಾರಣೆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಲಿಕ್ಕೆ ಏನು ಇಲಾಖೆ ಮಾನ್ಯ ನಿರ್ದೇಶಕರು ಸೂಚಿಸಿದ್ದಾರೆ, ಅದರ ಅಂಗವಾಗಿ ಇವತ್ತು ನಾನು ಇಲ್ಲಿ ಭೇಟಿ ಕೊಟ್ಟಿದ್ದೆ. ಬಹಳ ಪ್ರಮುಖವಾಗಿ ನನ್ನ ಸಬ್ಜೆಕ್ಟೇ ಎಕನಾಮಿಕ್ಸು. ಆ ಸಬ್ಜೆಕ್ಟ್ನಲ್ಲಿ ಏನು ಇವತ್ತು ನಮ್ಮ ಶಂಸುದ್ದೀನ್ ಸರ್ ಮಾಡಿದ್ದಾರೆ, ಅದು ಬಹಳ ಅದ್ಭುತವಾದಂಥ ಒಂದು ಕಾರ್ಯ. ಇದು ರಾಜ್ಯದ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ತಲುಪುವ ನಿಟ್ಟಿನಲ್ಲಿ ಇದರ ವಿಡಿಯೋಸ್ ಮತ್ತು ಫೋಟೋಸನ್ನು ಕಳಿಸ್ಕೊಟ್ರೆ ನಾವಲ್ಲಿ ವರ್ಕ್ಶಾಪ್ ಮಾಡ್ತೀವಿ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ರಿಸೋರ್ಸ್ ಪರ್ಸನ್ ನಮ್ಮ ಸಬ್ಜೆಕ್ಟ್ ಎಕನಾಮಿಕ್ಸ್ ಸಬ್ಜೆಕ್ಟ್ ತಗೊಂಡಿರ್ತಂತೆ ಅದು ಇದನ್ನ ಈ ಒಂದು ಮಾಡೆಲನ್ನು ನಮ್ಮ ಎಲ್ಲ ಸರ್ಕಾರಿ ಕಾಲೇಜಿನ ಮಕ್ಕಳಿಗೂ ಕೂಡ ತಲುಪಿಸಿದ್ರೆ ಆ ಅರ್ಥಶಾಸ್ತ್ರ ವಿಷಯದಲ್ಲಿ ಅಂಕಗಳನ್ನು ಗಳಿಸ್ತಕ್ಕಂಥ ಪ್ರಮಾಣ ಹೆಚ್ಚಾಗ್ತದೆ. ಮತ್ತೆ ಸುಲಭವಾಗಿ ನಮ್ಮದು ಎಕನಾಮಿಕ್ಸ್ ಅಲ್ಲಿ ಈ ಡಾಟಾ ಕಲೆಕ್ಷನ್ಸ್ ಇರ್ಬೋದು, ಡೈಗ್ರಾಮ್ ಇರ್ಬೋದು, ಆಮೇಲೆ ಇನ್ನು ಟೇಬಲ್ಸ್ ಬರ್ತದೆ ನಮ್ದೆಲ್ಲ, ಅವುಗಳನ್ನು ಕೂಡ ಮಕ್ಕಳಿಗೆ ಪರಿಚಯಿಸೋದ್ರಿಂದ ಏನು ನಮ್ಮದು ಈ ವರ್ಲ್ಡಲ್ಲಿನೇ ಎರಡನೇ ಅತ್ಯಂತ ನೋಬೆಲ್ ಪಾರಿತೋಷಕವನ್ನು ಪಡ್ಕೊಂಡಂಥ ವಿಷಯ ಅಂದರೆ ಎಕನಾಮಿಕ್ಸ್. ಮೊದಲು ಸೈನ್ಸ್ ಆದರೆ ಎರಡನೇದು ನಮ್ಮದೇ ನೋಬೆಲ್ ಪಾರಿತೋಷಿಕ ಪಡ್ತಕ್ಕಂಥ ಒಂದು ವಿಷಯ. ಅಂಥ ವಿಷಯವನ್ನ ಮಕ್ಕಳಿಗೆ ಮನಮುಟ್ಟುವ ನಿಟ್ಟಿನಲ್ಲಿ ಇವತ್ತು ಮಾಡಿದ ಭಾಳ ಸಂತೋಷ ಆಯಿತು. ಎರಡು ಕೊಠಡಿಗಳಲ್ಲಿ ಇಂಥ ಒಂದು ಎಕ್ಸಿಬಿಷನನ್ನು ಮಕ್ಕಳ ಕಡೆಯಿಂದಲೇ ಮಾಡಿಸಿರ್ತಕ್ಕಂಥದ್ದು ಭಾಳ ಖುಷಿ ಅನಿಸ್ತು. ಇದು ಸೀತಮ್ಮ ಕಾಲೇಜಿನ ಈ ವಿದ್ಯಾರ್ಥಿಗಳ ಮತ್ತು ಉಪನ್ಯಾಸಕರ, ಪ್ರಾಂಶುಪಾಲರ ಸಹಕಾರದೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳು ರಾಜ್ಯದಾದ್ಯಂತ ಎಲ್ಲ ಮಕ್ಕಳಿಗೆ ತಲುಪುವ ನಿಟ್ಟಿನಲ್ಲಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸಂದರ್ಭದಲ್ಲಿ ಶಂಸುದ್ದೀನ್ ಉಪನ್ಯಾಸಕರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಇಲಾಖೆ ಪರವಾಗಿ. ಇದೇ ಇನ್ನೂ ಕೂಡ ಅವರ.